Sir, ಇದು special round, family round ಅಂತ.
Yes sir, yes sir,
ನಿಮಗೇನು ಸಿಂಗಲ್ ವರ್ಡಲ್ಲಿ ನಿಮ್ಗೆ ಏನು ಅನಿಸುತ್ತೆ? ಕೆಲವು ಹೆಸರುಗಳನ್ನ ಹೇಳ್ತೀನಿ, the powerful names ಅದು ಆ್ಯಕ್ಚುಲಿ.
right ರೈಟ್, okay.
ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ sir. Singanallur Puttaswamaiah,
Aadi, the beginning,
the beginner. Okay. Muthuraj, doctor Rajkumar,
ಜೀವ,
Parvatamma Rajkumar.
ಜೀವ. ನನಗೆ ಇದು ಸಾರಿ ಮಧ್ಯದಲ್ಲಿ ಕಟ್ ಮಾಡ್ತೆ.
ಪರವಾಗಿಲ್ಲ.
ನನಗೆ ರಾಜ್ಕುಮಾರ್ ಅಂತಂದರೆ ಸರ್ ಇಬ್ಬರು, ಆ ಇಬ್ಬರು ಸೇರಿದ್ರೆ ರಾಜ್ಕುಮಾರ್.
ಹ್ಞೂ, ಯಾರ್ಯಾರು ಸರ್?
ನಮ್ಮ ತಾತ ನಮ್ಮ ಅಜ್ಜಿ ಇಬ್ಬರು ಸೇರಿದ್ರೆ ರಾಜ್ಕುಮಾರ್.
ಓಕೆ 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 ಹಾಂ ಓಕೆ ಓಕೆ ಓಕೆ
ಸೊ ಅದಕ್ಕೆ ನೀವಿಬ್ಬರ ಹೆಸರು ಹೇಳಿದ್ರೆ ನಾನು ಜೀವ ಅಂತ.
ಓಕೆ, ಎರಡು ಒಂದೇ.
ಹೌದು, ಲೈಫ್ ಅವರೇ life.
Okay. Shivanna.
Energy sir, motivation.
Okay, ನಿಮ್ಗೆ ಯಾವ ಥರ ಆ ವಿಚಾರದಲ್ಲಿ ಗೈಡ್ ಮಾಡಿದ ವಿಚಾರ ಯಾವ ಥರ ಇದೆಯಾ ನೀವು ಕೂರಿಸ್ಕೊಂಡು?
ಹೌದು ಸರ್. ಇಲ್ಲ ಕೂರಿಸ್ಕೊಂಡು ಅಂತಲ್ಲ, ನಾರ್ಮಲ್.
ಹಾಂ ಹಾಂ
ಈಗಲೂ ನನ್ನ ಟೀಸರ್ ಆದಮೇಲೆ ತೋರಿಸ್ದೆ ರೀಸೆಂಟ್ ಇದು, ಭಾಳ ಖುಷಿಪಟ್ಟೆ.
ಹ್ಞೂ
ಏ ಇಲ್ಲಮ್ಮ ಪೋಸ್ಟ್ ನೋಡಿದೆ ನಾನು, ನಾನು ಹೇಳಿಲ್ಲಮ್ಮ ಟೀಸರ್ ನಾನೇ ಬಂದು ತೋರಿಸ್ಬೇಕು ಅಂತ ಬಂದೆ, ತುಂಬ ಚೆನ್ನಾಗಿದೆ ಟೈಟ್ಲು, ಸಕ್ಕತ್ತಾಗಿದೆ ಮಾ ನಿಂಬಿಯ ಬನದ ಮ್ಯಾಗ, ತುಂಬ ಕ್ಯಾಚಿ, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಅಂದರೆ ಒಂದು ಕಲ್ಚರಲ್ ಸಿಗ್ನಿಫಿಕೆನ್ಸ್ ಇದೆ ಅದಕ್ಕೆ, ತುಂಬ ಖುಷಿ ಪಟ್ಟರು ಸರ್, ತುಂಬ ಖುಷಿ ಪಟ್ಟರು.
ಹೌದೌದೌದು ಹೌದೌದು. ರಾಘಣ್ಣ.
ಪೇಷನ್ಸ್ ಅಂದರೆ ಒಂದು ಸಹನೆ, ತಾಳ್ಮೆ.
ಓಕೆ. ಆಮೇಲೆ ಇನ್ನೊಂದು ಈ ಈ ಹೆಸರಿಗೆ ಬಂದ ತಕ್ಷಣ ನನಗೂ ನೆನಪಾಯಿತು. ತುಂಬ ಜನ ನಾನು ನಿಮ್ಮ ಇಂಟರ್ವ್ಯೂಸ್ನ ಚೆಕ್ ಮಾಡಿದಾಗ ಕೆಲವು ಕಾಮೆಂಟಲ್ಲಿ ನಿಮ್ಮನ್ನ ಕಂಪೇರ್ ಮಾಡ್ತಿದ್ದಾರೆ, ರಿಸೆಂಬಲ್ ಮಾಡ್ತಿದ್ದಾರೆ.
ಸರ್, ಈಗ ಸೋದರ ಮಾವನ ಹೋಲಿಕೆ ಇರುತ್ತೆ ಅಂತ ಹೇಳ್ತಾರೆ, ಅವ್ರ ಹೋಲಿಕೆ ನನಗೆ ಸಂಪೂರ್ಣವಾಗಿ ಬಂದ್ಬಿಟ್ಟಿದೆ With voice, ಅದು ವಿಶೇಷ.
ಹೌದು. Okay, with voice. Yes, ಹೌದೌದೌದು.
ಈಗ ನಂಗೆ ಚಿಕ್ಕ ವಯಸ್ಸಿಂದ ನೆನಪಿದೆ, ನಮ್ಮ ತಂದೆ ತಾಯಿ ಜೊತೆ ಹೋಗ್ಬೇಕಂದ್ರೆ, ಆ ಅಮ್ಮ ಏನು ರಾಘಣ್ಣವ್ರ ಮಗನ ಜೊತೆ ಬಂದಿದ್ದೀರಾ? ಇಲ್ಲಪ್ಪ ನನ್ನ ಮಗ. ಈಗ್ಲೂ ಕೇಳ್ತಾರೆ, ಈಗ್ಲೂ ಕೇಳ್ತಾರೆ.
Okay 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 okay. So ನಾನು ಕಾಮೆಂಟ್ಸ್ ನೋಡ್ತಾ ಇದ್ದೆ, ಅದರಲ್ಲಿ ಆಲ್ಮೋಸ್ಟ್ ನಿಮ್ಗೆ ಹತ್ತು ಕಾಮೆಂಟ್ ಬಂದರೆ ಮೂರು ಮೂರು ನಾಲ್ಕು ಈ ವಿಚಾರದ ಬಗ್ಗೆನೇ ಇದೆ.
ಹೌದು, ಎಲ್ಲ ಹೇಳೋ ನೀವು ವಾಯ್ಸ್ ಹಂಗೆ ಇದೆ ಅಂತ. ನಾನು ಹೌದಾ ಹೌದಾ ಅನ್ಕೊಳ್ತಿದ್ದೆ. ನಾನು ನಾನು ಮಾತಾಡಿದ ಡೈಲಾಗು ಇಲ್ಲ ಹಾಡಿದ ಹಾಡು ಕೇಳಿದೆ, ಏ ಹೌದು ಸೇಮ್ ಹಂಗೆ ಇದೆ ವಾಯ್ಸ್, ನನಗೆ ಅವಾಗ ಅನ್ನಿಸ್ತು ಹೌದು ಹೌದು ಅಂತ.
ಹೌದೌದೌದು ಹೌದು. ಹಾಂ ಸರ್, ಪುನೀತ್ ಸರ್.
ಹಾಂ, ಲವ್, ಪ್ರೀತಿ ಸರ್. ಅಂದರೆ ಈ ಅನ್ಫಾರ್ಚುನೇಟ್ಲಿ ಈಗ ಈಗ ಅಂತ ಹೇಳ್ಬೇಕಾಗಿ ಬರುತ್ತೆ, ಅವಾಗಿದ್ದಾಗ್ಲೂ ಇತ್ತು. ಅಂದರೆ ನಾ ಎಲ್ಲ ಮಾವಂದರು ಆ ಜನ್ರೇಷನ್ನು ಎಲ್ಲರಲ್ಲೂ ಅವ್ರ ಜೊತೆ ಕನೆಕ್ಷನ್ನು ಬಾಂಡಿಂಗು ಜಾಸ್ತಿ ಇತ್ತು. ಯಾಕಂದರೆ ನಮ್ಮ ಏಜ್ ಗ್ಯಾಪ್ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಅವ್ರ ಜೊತೆ ಸ್ವಲ್ಪ ಎಲ್ಲರಿಗಿಂತ ಜಾಸ್ತಿ ಕಾಲ ಅವ್ರ ಜೊತೆ ಕಳೆದಿದ್ದೀವಿ.
ಹ್ಞೂ ಹ್ಞೂ okay okay. Ramkumar sir.
ಅವ್ರದ್ದು ಅಷ್ಟೇ ಸರ್. ಸಾರಿ ಸಾರಿ ಅದೊಂದು ನೀವು ಸಡನ್ನಾಗಿ ಇದಾಯಿತು, ಮತ್ತೆ ತಗೊಳ್ಳಿ.
Okay okay sir Ramkumar sir.
ನಾನು Focus and ಅವ್ರ ವಾಯ್ಸ್.
ಓಕೆ, ಸಕ್ಕತ್ ವಾಯ್ಸ್ ಅಲ್ಲ ಅವ್ರದ್ದು, ಒಂಥರ ಡಿಗ್ನಿಫೈಡ್ ಡಿಗ್ನಿಫೈಡ್ ವಾಯ್ಸು ಅವ್ರದ್ದು.
ಹೌದು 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 ಹೌದು.
ಓಕೆ, ಅದು ಅಶ್ವಿನಿ ಮೇಡಮ್.
ಖುಷಿ ಆಗುತ್ತೆ ಸರ್. ಅವ್ರದ್ದು ಪವರ್, ಮಾಮನ್ಗೆ ಪವರ್ ಅಂತಿದ್ರು, ನಮ್ಮ ಮಾಮನ್ಗೆ ನಮ್ಮ ಅಜ್ಜಿ ಆದಮೇಲೆ ನಮ್ಮ ಅತ್ತೆ ಪವರ್.
ಹ್ಞೂ ನಿಜವಾಗ. ಹ್ಞೂ ಹ್ಞೂ ಓಕೆ, ವಿನಯ್.
ಅವನದು ಅಷ್ಟೇ ಸರ್, ಅವನ ಪೇಷನ್ಸ್, ಅವನ ಡೆಡಿಕೇಶನ್. ತುಂಬ ಜನ ಈಗ ಇನ್ ಮುಂದಕ್ಕೆ ಇನ್ನೂ ನೋಡ್ತಾರೆ ಸರ್.
ಹ್ಞೂ ಹ್ಞೂ
ಅವನಲ್ಲಿ ಸಾಕಷ್ಟು ಇದೆ, ಅದನ್ನು ಈಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾನೆ. ಎಲ್ಲ ಹೊಸ ಹೊಸ ಡೈರೆಕ್ಟರ್ಸು ಮೇಕರ್ಸ್ ಎಕ್ಸ್ಪ್ಲೋರ್ ಮಾಡ್ತಾರೆ. ಮುಂದೆ ಅವನ ಪರ್ಫಾರ್ಮೆನ್ಸ್ಗಳನ್ನ ಜನ ನೋಡ್ತಾರೆ ಸರ್.
ಯುವ.
ಅವನ ಎನರ್ಜಿ, ಅವನು ಔಟ್ ಗೋಯಿಂಗ್ ಪರ್ಸ್ನಾಲಿಟಿ, ಅಂದರೆ ಇರಬೇಕು ಜನ, ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ ಸರ್ ಅವನಲ್ಲಿ.
ಹ್ಞೂ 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 ಓಕೆ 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 ಸರ್, ಇಲ್ಲಿ ನಿಮಗೆ ಹೆಂಗೆ ಕಂಪೇರ್ ಮಾಡ್ತಾರೋ ರಗಣ್ಣ ಜೊತೆ, Appu ಸರ್ ಜೊತೆ ಕಂಪೇರ್ ಮಾಡ್ತೀರ ಸರ್, ಅದೊಂದು ಕೇಳೋದಕ್ಕೆ ಖುಷಿ ಆಗುತ್ತೆ ನಮಗೆ.
ಹೌದು,
ಮತ್ತು ಆ ಥರ ಆಗಲಿ ಅಂತ ನಾವು ಅಂದ್ಕೊಂಡು ಆ್ಯಸ್ ಎ ಅಭಿಮಾನಿಯಾಗಿ, as A film maker ಆಗಿ, so ಕನ್ನಡಕ್ಕೆ ಒಬ್ಬ ಪ್ರತಿಭಾವಂತ ಹೀರೋ, ಮಾಸ್ ಕಮರ್ಷಿಯಲ್ಲು, ಇವಾಗೇನು ಫ್ಯಾಮಿಲಿ ಥಿಯೇಟ್ರಿಗೆ ಕರೆಸೋ ಬೇಕು ಅಂತ ನಾವೇನು ನಾವು ಮಾತಾಡಿದ್ವಿ ಹಿಂದೆ, ಆ ಥರದ್ದು ಹೀರೋ ಆಗಲಿ ಅಂತ ನಾವು ತುಂಬ ಕೇಳ್ಕೊತೀವಿ.
right sir, right sir,
ಸೊ ಈಗ ನಿನ್ನೆ ಏಕಾ ಸಾಂಗ್ ರಿಲೀಸ್ ಆಗಿದೆ, ಕೇಳಿದೆ, ತುಂಬ ಚೆನ್ನಾಗಿದೆ.
thank you sir. ಹೌದು, ಎಕಮಾರ್, ಹೌದು ಹೌದು.
ಏಕಾಮಾರ್ ಸಾಂಗ್ ಚೆನ್ನಾಗಿದೆ ಅದೊಂದು. ಸರ್ ಧೀರನ್.
ಅವನದು focus and patience sir.
Okay,
ಅವನಿಗೆ ಇಂಥ ಕ್ಯಾರೆಕ್ಟರ್ ಮಾಡಬೇಕು. ಆ್ಯಂಡ್ ಫಸ್ಟ್ ಸಿನಿಮಾ ಬಂದು ಸಾಕಷ್ಟು ಟೈಮ್ ಆಗಿದೆ. ಒಬ್ಬ ಆ್ಯಕ್ಟರು ಇಲ್ಲ ಸಿನಿಮಾ ರಂಗದವ್ರ ಲೈಫಲ್ಲಿ ಆ ಗ್ಯಾಪು ಏನೇನೆಲ್ಲ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿದೆ.
ಓ ಆರ್ ಎನ್ ಡಿ ಅದು. <laughs> ಹೌದು.
ಹೌದು, ಬಟ್ ಅವನು ಭಾಳ ಫೋಕಸ್ಡ್ ಆಗಿದ್ದಾನೆ ಸರ್, ಭಾಳ ತಾಳ್ಮೆಯಿಂದ ಇದ್ದಾನೆ ಸರ್.
ಓಕೆ, ಧನ್ಯ.
ನನಗೆ ಅವಳು ನನಗೆ ಮೋಟಿವೇಶನ್ ಸರ್. ನನ್ನ ತಂಗಿ ಧನ್ಯ ನನಗೆ ಮೋಟಿವೇಶನ್ ಸರ್.
ಹೇ how ಹ್ಞೂ
ಅವಳು ಓದಿ ಮುಗಿಸಿ ಮಾರ್ಕೆಟಿಂಗಲ್ಲಿ ಅವಳು ಆ್ಯಸ್ ಎ ಒಂದು ಪಿ ಆರ್ ಏಜೆನ್ಸಿಯಲ್ಲಿ ವರ್ಕ್ ಮಾಡ್ತಿದ್ಲು.
ಹ್ಞೂ ಹ್ಞೂ ಹ್ಞೂ
ಶೀಸ್ ಯಾವಾಗಲೂ ಅವಳನ್ನ ಅವಳು ಬ್ಯುಸಿ ಇಟ್ಕೊಂಡಿದ್ದಾಳೆ ಸರ್.
ಓಕೆ
ಅವಳಿಗೆ ಆ ಏಜಿಗೆ ಸಹ ತುಂಬ ಮೆಚುರಿಟಿ ಇದೆ ಸರ್. ಅವಳು ನೋಡಿ ನಂಗೆ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವಳು ಕೆಲಸ ಮಾಡ್ತಾರೆ ನೋಡಿ ನಾವು ಇನ್ನಷ್ಟು ಎಫರ್ಟಾಗಿ ಮಾಡಬೇಕು ಅನ್ನೋ ನನಗೆ ಮೋಟಿವೇಟ್ ಆಗುತ್ತೆ ಸರ್ ಅವಳು.
ಏ ಮಾಡಬೇಕಪ್ಪ ಮಾಡಬೇಕಪ್ಪ. Oh great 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 great. ಈ ಹೊರಗಡೆ ವಿಚಾರನೇ ಗೊತ್ತಿಲ್ಲ ನೋಡಿ.
ನಾ
<laughs> ಸರ್ ನಾ ವಿಜಯಣ್ಣ, Vijay Raghavendra.
Calmness sir.
Okay,
ಅವನ ಲೈಫಲ್ಲಿ ಭಾಳ ದೊಡ್ಡ ಟ್ರಾಜಿಡಿನ ಅವನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾನೆ.
ದೊಡ್ಡ ಮಗ ಅವನಿಗೆ ಶೌರ್ಯ, ಅದಿಟ್ಕೊಂಡು ಆ ಟ್ರಾಜಿನ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾನೆ.
ಹ್ಞೂ ಹ್ಞೂ
ಈಗಷ್ಟೇ ಅಲ್ಲ, ಮುಂಚೆಯಿಂದನೂ ಭಾಳ calm and composed
Okay. Murali sir?
fire brand sir.
Okay.
ನಾನು ಅವನು ಕೆರಿಯರಲ್ಲಿ ಉಗ್ರಂ ಬರೋವರೆಗೂ ಹೇಗಿತ್ತು, ಉಗ್ರಂ ಬಂದಮೇಲೆ ಅವನು ಯಾವ ರೀತಿ ಎದ್ದ, ಜನರ ಸಂಪರ್ಕ ಎಷ್ಟು ಚೆನ್ನಾಗಿ ಅವನು ಇಟ್ಕೊಂಡಿದ್ದಾನೆ, ಎಲ್ಲರನ್ನು ಮನೆಯವ್ರ ಥರ ಮಾತಾಡಿಸ್ತಾನೆ ಸರ್.
ಹೌದೌದು
ಯಾರನ್ನಾದ್ರ ಏನು ಚಿನ್ನ ಬಾ ಚಿನ್ನ, ಅವನ ಭಾಷೆನೇ ಅದು.
ಹೌದು ಹೌದೌದು
ಜನಕ್ಕೆ ಎಷ್ಟು ಖುಷಿ ಕೊಡುತ್ತೆ ಆ ಥರ ಅವ್ನು ಮಾತಾಡಿದಾಗ, ಅವನು ಜನರ ಜೊತೆ ಬೆರ್ತಾಗ ಆ ಎನರ್ಜಿ, ಆ ಒಂದು ಇದು ನನಗೆ ತುಂಬ ಇಷ್ಟ ಸರ್.
Sir father?
ನನ್ನ ಶಕ್ತಿ ಸರ್, ನನ್ನ ಸ್ಟ್ರೆಂತ್, ನನ್ನ ಕ್ಯಾರೆಕ್ಟರ್ ಶೇಪ್ ಮಾಡೋಕ್ಕೆ ತುಂಬ ಅವರ ಕಾಂಟ್ರಿಬ್ಯೂಷನ್ನು ಇನ್ಫ್ಲುಯೆನ್ಸ್ ಇದೆ. ಅಂದರೆ ಅವ್ರು ಯಾವತ್ತು ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳ್ದವರಲ್ಲ, ಎಲ್ಲದನ್ನು ಅವರು ನೋಡಿ, ಅವ್ರು ಮಾಡೋದನ್ನು, ಅವ್ರು ಇರೋದನ್ನು ನೋಡಿ ನಾನು ತುಂಬ ಕಳ್ಕೊಂಡು ಕಲ್ತ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸಾರಿ, ಏನಂದರೆ ಲರ್ನಿಂಗ್ ಆ್ಯಂಡ್ ಅನ್ಲರ್ನಿಂಗ್ ಅಂತಾರಲ್ಲ ಸರ್, ನಾವೇನೋ ಕಲ್ತಿರ್ತೀವಿ, ಅವರು ಅದು ಅವ್ರ ರೀತಿ ಅಲ್ಲ ಅಂತ ನಾನು ನೋಡಿದಾಗ ನಾನು ಅದನ್ನು ಇಮ್ಮಿಡಿಯೇಟಾಗಿ ನಾನು ಅನ್ಲರ್ನ್ ಮಾಡಿದ್ದೀನಿ, ಚೇಂಜ್ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಚೇಂಜ್ ಮಾಡ್ಕೊಂಡೆ. ಓಕೆ
ಇಂಡಸ್ಟ್ರಿ ಬಗ್ಗೆ, ಪ್ರೊಡಕ್ಷನ್ ಬಗ್ಗೆ, ಲೈಫ್ ಬಗ್ಗೆ. ಆ್ಯಂಡ್ ನಮ್ಮ ತಂದೆ ತಾಯಿನ ಒಟ್ಟಿಗೆ ನೋಡ್ತಿದ್ರೆ ನಮಗೆ ಆ್ಯಸ್ ಎ ಕಪಲ್ ನನಗೆ ಹೇಗಿರಬೇಕು ಅನ್ನೋದನ್ನು ಅವರಿಂದ ಒಂದು ಸಕ್ಸಸ್ಫುಲ್ ಮ್ಯಾರೇಜ್.
ಓಕೆ ಓಕೆ
ಅವರೊಬ್ಬರೇ ಅಲ್ಲ, ನಮ್ಮ ಮನೇಲಿ ಎಲ್ಲ ನಮ್ಮ ಮಾವಂದರು, ನಮ್ಮ ಚಿಕ್ಕಮ್ಮ ಎಲ್ಲರೂ ಆ ಸಕ್ಸಸ್ಫುಲ್ ಮ್ಯಾರೇಜ್ ಅಂದರೆ ಹೇಗಿರಬೇಕು, ಒಂದು ಗಂಡ ಹೆಂಡತಿ ಬಾಂಡಿಂಗ್ ಹೇಗಿರಬೇಕು, ಅದನ್ನು ನಾನು ಅವರೆಲ್ಲರಿಂದ ಕಲ್ತ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ವಿಶೇಷವಾಗಿ ಯಾಕಂದರೆ ನಾನು ನಮ್ಮ ತಂದೆ ಜೊತೆ ಜಾಸ್ತಿ ನಾನು day in and day out ಅವ್ರ ಜೊತೆ ಇರೋದ್ರಿಂದ. ಆಮೇಲೆ ಅವ್ರ ವಿಶೇಷ ಏನಂದರೆ ಸರ್, ನಾ ಬೆಳಿಬೇಕಾದ್ರೂ ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ, ಒಂದು ಅಷ್ಟಷ್ಟು ವರ್ಷ ಆಗ್ತಾನೋ ನನ್ನ ಜೊತೆ ನಮ್ಗಳ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತಿದ್ರು ಅದು ಬದಲಾಗ್ತಿತ್ತು.
ಹ್ಞೂ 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 ಅವ್ರ ಮೆಚುರಿಟಿ ಲೆವೆಲನ್ನು ಬೇರೆ ಥರ.
ನಮಗೆ ಏಜ್ ಆಗ್ತಾ ಆಗ್ತಾ ಹೇಗೆ ಅವರು ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡೋ ರೀತಿ ಬೇರೆ ಆಗ್ತಿತ್ತು.
ಓಕೆ
ಆಮೇಲೆ ನಮಗೇನೇನು ಬೇಕೋ ನಾವು ಕೇಳೋಕ್ಕೆ ಮುಂಚೆನೇ ನಮಗೆ ಪ್ರತಿ ಒಂದು ಹಂತದಲ್ಲೂ ನಮಗೆ ಒದಗಿಸ್ಕೊಟ್ಟಿದ್ದಾರೆ ಸರ್ ನಮ್ಮ ತಂದೆ.
ಓಕೆ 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 ಸರ್, ಇದ್ರ ಜೊತೆಗೆ ಅಮ್ಮ, ನಿಮ್ಮ ಜೊತೆಗೆ ನೀವು ಅಮ್ಮನ ಮೇಲೆ ಒಂದು ಸಾಂಗ್ ಆಡ್ಬೇಕು ನನಗೆ, ಯಾಕೆಂದರೆ ಅವರೇ ಮೋಟಿವೇಟ್, ಫಸ್ಟ್ ಮೋಟಿವೇಟ್ ನೀವು ಹೇಳಿದ ಹಾಗೆ.
ಹೌದು ಸರ್.
ಹ್ಞೂ
ಏನಂದರೆ ಅವರ ಶಾಂತಿ, ಅವ್ರ ಪ್ರೀತಿ, ಮನೆಯ ಮೊದಲ ಪಾಠಶಾಲೆ ತಾಯಿಯ ಮೊದಲ ಗುರು ಅಂತ ಹೇಳ್ತಾರೆ. ಅದು ನಮ್ಮ ಜೀವನದಲ್ಲೂ ಖಂಡಿತ ಅದು ಸತ್ಯ, ನಿಜ. ಸಾಕಷ್ಟು ಹೇಳ್ಕೊಟ್ಟಿದ್ದಾರೆ. ಸ್ಕೂಲ್ ಹತ್ರ ಕೂತಿದ್ದೀವಿ ನಾವೀಗ, ನಮಗೆ ಭಾಳ ಒಂದು ಡಿಸಿಪ್ಲಿನ್ಡಾಗಿ ಬೆಳೆಸಿದ್ರು ಸರ್. ಅಂದರೆ ಬ್ಯಾಗ್, ಒಂದು ಸ್ಕೂಲ್ ಬ್ಯಾಗ್ ತಗೊಟ್ರೆ ಚೆನ್ನಾಗಿರೋದೇ ತಗೊಡ್ತಾಯಿದ್ರು, ನೀ ಹಾಳು ಮಾಡ್ಕೊಬಾರ್ದು, ಹುಷಾರಾಗಿ ನೋಡ್ಕೊಬಾರ್ದು. ಅದು ನಾಲ್ಕು ವರ್ಷ ಅದು ಬಾಳಿಕೆ ಬಂದರೆ ನಾಲ್ಕು ವರ್ಷ ಅದೇ ಬ್ಯಾಗು.
ಹ್ಞೂ ಹ್ಞೂ ಹ್ಞೂ
ನಾವು ಬೇಕು ಅಂದ್ರೆ ಇನ್ನು ಸ್ಕೂಲಲ್ಲಿ ಇನ್ಯಾರು ಹೊಸ ಬ್ಯಾಗ್ ತಂದರೆ ನೋಡಿದೆ, ಇಲ್ಲ ಅದಕ್ಕೇನಾಗಿದೆ, ಚೆನ್ನಾಗಿದೆ ತಾನೆ, ನೀ ಗಲೀಜಾಗಿದೆ ಕೊಡು, ನಾನು ತೊಳ್ಕೊಡ್ತೀನಿ.
ನೋ ಚೆನ್ನಾಗಿ. ಹ್ಞೂ ಹ್ಞೂ
ಈ ಕಾಲು ದೊಡ್ಡದಾಗಿಲ್ಲ ಅಂದರೆ ಇದು ಶೂಸ್, ಅದೇ ಶೂಸ್, ಯೂನಿಫಾರ್ಮು
ಅದೇ ಯೂಸ್ ಮಾಡಬೇಕು. ಅರ್ಧೋಗಿಲ್ಲ, ಚಿಕ್ಕದಾಗೋವರೆಗೂ ಅದನ್ನೇ ಯೂಸ್ ಮಾಡಬೇಕು.
ಚೆನ್ನಾಗಿದೆ, ಹಾಂ ಆಗೋವರೆಗೂ ಅದನ್ನೇ ಯೂಸ್ ಮಾಡಬೇಕು.
ಓಕೆ,
ಯಾವ್ಯಾವ ಟೈಮಲ್ಲಿ ಏನೇನು ಬೇಕು ಅಷ್ಟು ಇದು ಸ ಸಾಕು. ಅಂದರೆ ಯಾವುದನ್ನ ಕಮ್ಮಿ ಮಾಡಲಿಲ್ಲ, ಬಟ್ ಎಷ್ಟು ಬೇಕೋ ಅಷ್ಟೇ.
ಅಷ್ಟೇ.
ಆಸೆಗಳನ್ನ ಹೇಗೆ ಕಂಟ್ರೋಲ್ ಮಾಡಬೇಕು. ಆಮೇಲೆ ಒಂದು ಸ್ಪಿರಿಚುಯಾಲಿಟಿ ನಮ್ಮಮ್ಮ ನನ್ನ ತುಂಬ ಇನ್ಫ್ಲುಯೆನ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೇವರು, ಪೂಜೆ, ಆ ವಿಷಯದಲ್ಲಿ ಸ್ಪೆಷಾಲಿಟಿ ಏನಂದರೆ ನಮ್ಮ ಮನೇಲಿ ಹೀಗೆ ಮಾಡು, ಇದೇ ಮಾಡು, ನಿನ್ನ ಚಾಯ್ಸ್, ನೀನು ಇದೇ ದೇವ್ರನ್ನ ಪೂಜೆ ಮಾಡು, ಅದೇ ಇದೇ ರೀತಿ ಮಾಡು, ಅದೇ ರೀತಿ ಮಾಡಬೇಕು ಅನ್ನೋದು ಅವ್ರು ಮಾಡಿ ನಮಗೆ ತೋರಿಸ್ಕೊಟ್ರು. ಆಮೇಲೆ ಊಟನೂ ಅಷ್ಟೇ. ಈಗ ನಾನು ಗುರುವಾರ ನಾನ್ ವೆಜ್ ತಿನ್ನಲ್ಲ ಸರ್.
ಹ್ಞೂ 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 I think ನಿಮ್ಮ ಫ್ಯಾಮಿಲಿ ಯಾರೂ ತಿನ್ನಲ್ಲ ಅನ್ಕೊತೀನಿ ಅಲ್ವಾ ಸರ್?
ಹಾಂ ಹೌದು.
ಓಕೆ
ಈ ಕೆ ಒಬ್ಬೊಬ್ರು ಒಂದೊಂದೊಂದು ದಿನ ತಿನ್ನಲ್ಲ. ಗುರುವಾರ ಯಾರೂ ತಿನ್ನಲ್ಲ, ಬೇರೆ ಬೇರೆ ದಿನ ಬೇರೆ ಬೇರೆ ತಿನ್ನಲ್ಲ.
ಓಕೆ
ನಾನು ಗುರುವಾರ ನಮ್ಮಮ್ಮ ತಿನ್ನೋದೇ ಇಲ್ಲ ಈಗ.
ಹ್ಞೂ ಹ್ಞೂ
ನಮ್ಮಮ್ಮ ನಮ್ಮ ತಾತ ಟೂ ತೌಸಂಡ್ ಇಯರ್ ಟೂ ತೌಸಂಡಲ್ಲಿ ವೀರಪ್ಪನ ಕೇಸ್ ಆದಾಗ ಅವ್ರು ಬಿಟ್ಟಿದ್ದು, ಅದಾದಮೇಲೆ ತಿನ್ನಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಗೆ ಈಗಲೂ ಅಡುಗೆ ಮಾಡಿಕೊಡ್ತಾರೆ, ಕೈಯಾರೆ ತಿನ್ನಿಸ್ತಾರೆ ನಮಗೆ, ನನ್ನ ಅಕ್ಕ ತಂಗಿ ಮಕ್ಕಳಿಗೆ ಅವರ ಕೈಯಾರೆ ತಿನ್ನಿಸ್ತಾರೆ.
ಹ್ಞೂ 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 ಓಕೆ ಹ್ಞೂ
ಬಟ್ ಏನಂದರೆ ಯಾವುದು ಫೋರ್ಸ್ ಇಲ್ಲ ಸರ್, ನಿಮ್ಮ ಚಾಯ್ಸ್, ನಿಮಗೇನು ಬೇಕು ನೀವು ಮಾಡಿ.
ಓಕೆ ಸರ್, ಅಮ್ಮ ಅಮ್ಮನಿಗೋಸ್ಕರ ಒಂದು ಹಾಡು
ನಾ ಬರ್ತ್ಡೇಗೆ ಲಾಸ್ಟ್ ಟೈಮ್ ಹೋದ ವರ್ಷ ನವೆಂಬರ್ ಟ್ವೆಂಟಿ ಸೆಕೆಂಡ್ ನಮ್ಮ ಅಮ್ಮನ ಬರ್ಡೇ ಆವತ್ತು ಹಾಡಿದೆ ಸರ್.
ಪ್ರೆಸೆಂಟ್ ಮಾಡಿದ್ರಿ. ಹ್ಞೂ.
ಯಾರಿವನು ಪಿಕ್ಚರ್, ಅದು ಒರಿಜಿನಲ್ ಅಪ್ಪು ಮಾಮ ಹಾಡೋದು. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮ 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 ನಮ್ಮಮ್ಮ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ.
Director ರೋಟಲ್ಲಿ love you love you love you love you. Ah.